Hi friends, welcome to my channel. ಇವತ್ತು ಏನು ಕ್ಕೆ ವಿಡಿಯೋ ಮಾಡಿದ್ದು ಅಂದರೆ, ನಂದು ಐದು ತಿಂಗಳು ಆಯಿತು ಒಂದು ವಿಡಿಯೋ ಹಾಕಿ ಎಪ್ಪತ್ತೊಂಬತ್ತು ಸಾವಿರ ವ್ಯೂವರ್ಸ್ ಬಂದಿದೆ. ತುಂಬ ಖುಷಿಯಾಯಿತು. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾಯಿತು ಅಂದರೆ, ಇದೊಂದು ವಿಡಿಯೋ ಸಾವಿರ ವಾಚಿಂಗ್ ಟೈಮ್ ಬಂದಿದೆ. ಎಂಬತ್ತು ಸಾವಿರ ಓಡು ಓಡಿದ್ದರಿಂದ. ನೋಡಿ, ಇದಕ್ಕೆ ಒಂದು ಸಾವಿರ ವಾಚಿಂಗ್ ಟೈಮ್ ಬಂದಿದೆ. ಎಲ್ಲ ನಿಮ್ಮ ಪ್ರೋತ್ಸಾಹದಿಂದ. ಹಾಗೆ ಬೇರೆ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋಗೆ ಸಬ್ಸ್ಕ್ರೈಬರ್ಸು ಮುನ್ನೂರ ಐದು ಜನ ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಹೊಸದಾಗಿ ಯಾರ್ಯಾರು ಯೂಟ್ಯೂಬ್ ಮಾಡ್ತಾಯಿದ್ದೀರಾ ಅವರಿಗೂ ಅದೇ ಸಲಹೆ ಕೊಡೋದು, ಡೈಲಿ ಆದಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಅಂತ ಹೇಳಿ. ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.